ಪ್ರೇಕ್ಷಕರು ಬರೋಕ್ಕೆ ಆರಂಭಗೊಂಡಿದ್ದಾರೆ. ನೀವು ನೇರವಾಗಿ ನಿಮಗೆ ದೃಶ್ಯಗಳನ್ನು ತೋರಿಸ್ತಾ ಹೋಗ್ತೀನಿ. ಕೆಲವೇ ಕ್ಷಣಗಳಲ್ಲಿ ಶೋ ಕೂಡ ಆರಂಭಗೊಳ್ಳುತ್ತೆ. ಈ ನಿಟ್ಟಿನಲ್ಲಿ ಸಾಕಷ್ಟು ಜನ ಉತ್ಸಾಹದಿಂದ ಕೂಡ ಕಾಯ್ತಾ ಇದ್ದಾರೆ. ಅವರ ನಿರೀಕ್ಷೆ ದೊಡ್ಡ ಮಟ್ಟಿನಲ್ಲಿದೆ. ಈ ನಿರೀಕ್ಷೆಯನ್ನ ಯಾವ ರೀತಿಯಾಗಿ ಕಾಂತಾರ ಟೀಮು ಸಕ್ಸಸ್ ಮಾಡುತ್ತೆ ಅನ್ನೋದು ಬಹಳ ಕುತೂಹಲವನ್ನು ಕೆರಳಿಸಿದೆ. ಯಾಕಂದ್ರೆ ಈ ಹಿಂದಿನ ಕಾಂತಾರವನ್ನು ನಾವು ಗಮನಿಸಿದಾಗ ಆ ಸಾಕಷ್ಟು ಜನ ಥಿಯೇಟರ್ನ ಕಡೆ ಮುಖ ಮಾಡಿದ್ರು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಿನಿಮಾ ಅಂತ ಹೇಳಿದ್ರೆ ಸ್ವಲ್ಪ ಜನ
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಥಿಯೇಟರ್ಗಳಿಗೆ ಬರೋಕೆ ಹಿಂದೇಟು ಹಾಕ್ತಾರೆ. ಆದರೆ ಕಾಂತಾರ ಅದನ್ನೆಲ್ಲವೂ ಕೂಡ ನಿರೀಕ್ಷೆಯನ್ನು ಹುಸಿ ಮಾಡಿತ್ತು. ಆ ಸಾಕಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನ ಕೂಡ ಬಂದಿದ್ರು. ಇವತ್ತು ಕೂಡ ನೀವು ಗಮನಿಸ್ತಾ ಇದ್ದೀರಿ, ಮೊದಲಿನ ಶೋಗೆ ಅದ್ಭುತವಾದ ರೆಸ್ಪಾನ್ಸ್ ವ್ಯಕ್ತವಾಗಿದೆ. ಬಹುತೇಕ ಎಲ್ಲ ಸೀಟುಗಳು ಈಗ ಫುಲ್ ಆಗಿರುವಂಥದ್ದು. ಬೆಳಗ್ಗೆ ಆರು ಮೂವತ್ತರಿಂದ ಆರಂಭಗೊಳ್ಳುವಂಥ ಶೋ ರಾತ್ರಿ ಹತ್ತು ಮೂವತ್ತರ ತನಕ ಕೂಡ ಇದೆ. ಆ ಎಕ್ಸ್ಟ್ರಾ ಶೋಸ್ಗಳನ್ನು ಕೂಡ ಹಾಕಿದ್ದಾರೆ. ಇಡೀ ಜಿಲ್ಲೆಯಲ್ಲಿ ನೂರಕ್ಕೂ ಹೆಚ್ಚು ಶೋಗಳು ಇವತ್ತು ಒಂದೇ ದಿನ ಆಗ್ತಾ ಇರುವಂಥದ್ದು. ಭಾರತ್ ಸಿನಿಮಾಸಲ್ಲಿ ಸುಮಾರು ಹದಿನೇಳು ಶೋಗಳು ಇವತ್ತು ನಡೆಯೋಕ್ಕಿದೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಚಿಕ್ಕ ಮಕ್ಕಳು ಕೂಡ ಕಾಂತಾರದ ಹವಾವನ್ನು ನೋಡೋಕೆ ಈಗ ದೊಡ್ಡ ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ. ನಾವೀಗ ನೇರವಾಗಿ ಪ್ರೇಕ್ಷಕರ ಹತ್ರ ಕೇಳೋಣ. ಸರ್, ಏನ್ ಎಕ್ಸ್ಪೆಕ್ಟೇಷನ್ ಕೂಡ ಬಂದಿ
ಜಾಸ್ತಿನೇ ಉಂಟು ಕಂಪೇರ್ ಟು ಲಾಸ್ಟ್ ಇಯರ್ ನೋಡಿ ಆದಮೇಲೆ. ನೋಡುವ ರಕ್ಷಿಶ್ ಇವರು ಶೆಟ್ ರಿಷಬ್ ಶೆಟ್ರು ಏನು ಮಾಡ್ತಾರಂತ ನೋಡುವ ಹೇಗಾಗತ್ತಂತ ಆಮೇಲೆ ನೋಡುವ.
ನೀವು ದೃಶ್ಯಗಳಲ್ಲಿ ಮತ್ತೆ ಗಮನಿಸ್ತಾ ಇದ್ದೀರಿ, ಬೆಳಗ್ಗಿನ ಆರು ಮೂವತ್ತರ ಶೋಗೆ ಇಂತಹ ದೃಶ್ಯಗಳು ಕಾಣಸಿಗೋದು ಮಂಗಳೂರಲ್ಲಿ ಬಹುತೇಕ ಅಪರೂಪ ಅಂತ ಹೇಳ್ಬೋದು. ಅದರಲ್ಲೂ ಕಾಂತಾರ ಚಿತ್ರ ಏನಿದೆ ಅದು ಹುಟ್ಟಿಸಿದಂಥ ನಿರೀಕ್ಷೆ ಅದು ಬಹಳಷ್ಟು ಅದು ಪದಗಳಿಗೆ ಸಿಗೋದಿಲ್ಲ. ಹಾಗಾಗಿ ಆ ದೊಡ್ಡ ಸಂಖ್ಯೆಯಲ್ಲಿ ಜನ ಕೂಡ ಈಗ ಥಿಯೇಟರ್ ಜೊತೆ ಬರ್ತಾ ಇದ್ದಾರೆ.
ಎಕ್ಸ್ಪೆಕ್ಟೇಷನ್ ಕಾಂತಾರ ಮೊದಲನೇ ನೋಡಿದ್ಮೇಲೆ ಇದು ತುಂಬ ಜಾಸ್ತಿನೇ ಇದೆ ಇದಕ್ಕೆ. ರಿವ್ಯೂಸ್ ನೆನ್ನೆದು ಪ್ರೀಮಿಯರ್ದೆಲ್ಲ ಚೆನ್ನಾಗಿ ಬಂದಿದೆ, ನೋಡಬೇಕು.
ಈಗ ಫಸ್ಟ್ ಶೋಗೆ ಬರ್ತಾ ಇದ್ದೀರಿ, ಈ ಥರ ಬೇರೆ ಸಿನಿಮಾಸ್ಗಳಿಗೆ ಹೋಗ್ತೀರಲ್ಲ ಕಾಂತಾರಕ್ಕೆ?
ಇಲ್ಲ, ಬೇರೆ ಸಿನಿಮಾಸಿಗೆ ಬರ್ತೀವಿ, ಕಾಂತಾರಾಗೆ ಬರಬೇಕಂತ ಇತ್ತು ಹಾಗೆ ಒಂದು.
ತಾವು ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ಮಂಗಳೂರಿನ ಮಲ್ಟಿಪ್ಲೆಕ್ಸ್ಗಳಲ್ಲಿ ಆಗಿರ್ಬೋದು, ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳಲ್ಲಿ ಕೂಡ ಆಗಿರ್ಬೋದು, ಸಾಕಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನ ಕೂಡ ಬರ್ತಾ ಇರುವಂಥದ್ದು. ಕಾಂತಾರದ ಪರ್ವವನ್ನು ನೋಡೋಕ್ಕೆ ದೊಡ್ಡ ಜನ ಕೂಡ ಬಹಳಷ್ಟು ಕುತೂಹಲದಿಂದ ಕಾಯ್ತಾ ಇದ್ರು. ಯಾಕಂದ್ರೆ ಆ ಚಿತ್ರದಲ್ಲಿರುವಂತಹ ಭಾಗಶಃ ಕಲಾವಿದರು ಎಲ್ಲರೂ ಕೂಡ ಕರಾವಳಿಯ ಮೂಲದವರೇ. ಜೊತೆಗೆ ಆ ಸಂಗೀತ ರಚನೆಕಾರರಾಗಿರ್ಬೋದು, ಇಲ್ಲಿ ಹಾಡಿದಂಥವರು ಕೂಡ ಇಲ್ಲಿನ ರಂಗಭೂಮಿ ಕಲಾವಿದರು, ನಾಟಕ ಕಲಾವಿದರು. ಆ ಈ ನಿಟ್ಟಿನಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಜನ ಕೂಡ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು. ಜೊತೆಗೆ ಇಲ್ಲಿ ಚಿತ್ರೀಕರಣ ಆಗಿರೋದು ಕೂಡ ಕರಾವಳಿಯ ಈ ಭಾಗದಲ್ಲೇ, ಕುಂದಾಪುರದ ಆ ಭಾಗದಲ್ಲೇ. ಈ ನಿಟ್ಟಿನಲ್ಲಿ ಇಲ್ಲಿನ ಜನರಲ್ಲಿ ಕೂಡ ಒಂದು ಸಹಜವಾಗಿ ನಿರೀಕ್ಷೆಗಳು ಕೂಡ ಇದೆ. ಆ ಈ ಸಲ ಯಾವ ರೀತಿಯಾಗಿ ಬಂದಿರ್ಬೋದು ಚಿತ್ರ, ಹೇಗೆ ಮೂಡಿರ್ಬೋದು, ರಿಷಬ್ ಶೆಟ್ಟಿ ಈ ಮಣ್ಣಿನ ಕಥೆಯನ್ನ ಯಾವ ರೀತಿಯಾಗಿ ಚಿತ್ರದಲ್ಲಿ ತೆರೆಯ ಮೇಲೆ ತೋರಿಸಬಹುದು ಎಂಬ ಬಹುತೇಕ ಕುತೂಹಲ ಕೂಡ ಇದೆ. ನಮ್ಮ ಜೊತೆ ಮೇಡಮ್ ಒಬ್ರು ಇದ್ದಾರೆ, ಅವ್ರ ಜೊತೆ ನಾನು ಮಾತಾಡ್ತೀನಿ. ಮೇಡಮ್, ಕಾಂತಾರದ
ಬೇಡ, ಬೇರೆ.
ಆ, ಆ, ಮತ್ತೆ ಜನರು ದೊಡ್ಡ ಸಂಖ್ಯೆಯಲ್ಲಿ ಆ, ಬರ್ತಾ ಇರುವಂಥದ್ದು. ಆರು ಮೂವತ್ತರ ಶೋ ಏನಿದೆ ಅದು ಆ, ಬಹುತೇಕ ಫುಲ್ ಆಗಿದೆ.
ಹಾ, ಎಕ್ಸ್ಪೆಕ್ಟೇಷನ್ ಇದೆ, ಚೆನ್ನಾಗಿರ್ಬೋದು ಮೂವಿ ಅಷ್ಟೇ.
ಎಸ್ ಚೈತ್ರ, ನೀವು ಆ, ಈ ದೃಶ್ಯಗಳನ್ನ ಆ, ಕೂಡ ಗಮನಿಸ್ತಾ ಇದ್ದೀರಿ. ಮಂಗಳೂರಿನ ಆ, ಬಹುತೇಕ ಮಲ್ಟಿಪ್ಲೆಕ್ಸ್ ಆಗಿರ್ಬೋದು, ಸಿಂಗಲ್ ಸ್ಕ್ರೀನ್ಗಳಲ್ಲಿ ಆ, ದೊಡ್ಡ ಸಂಖ್ಯೆಯಲ್ಲಿ ಜನರು ಕೂಡ ಈಗ ಬರ್ತಾ ಇದ್ದಾರೆ. ಕಾಂತಾರದ ಪರ್ವಕ್ಕೆ ಕ್ಷಣಗಣನೆ ಆರಂಭಗೊಂಡಿರುವಂಥದ್ದು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News eighteen Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.